ಬಿಟಿಎಂ ಕ್ಷೇತ್ರದ ಮೈಕೋ ಲೇಔಟ್ನಲ್ಲಿ ಐನೂರ ಮೂವತ್ತೇಳನೇ ಕನಕ ಜಯಂತಿ ಹಾಗೂ ಅದ್ದೂರಿ ಕನ್ನಡ ರಾಜ್ಯೋತ್ಸವ ಸಚಿವ ಹಾಗೂ ಜನಪ್ರಿಯ ಶಾಸಕ ರಾಮಲಿಂಗಾರೆಡ್ಡಿರವರ ನೇತೃತ್ವದಲ್ಲಿ ಅದ್ದೂರಿಯಾಗಿ ಆಚರಿಸಲಾಯಿತು. ಜಯನಗರ ಕ್ಷೇತ್ರದ ಶಾಸಕಿ ಸೌಮ್ಯರೆಡ್ಡಿ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಭಕ್ತ ಕನಕದಾಸರು ಅವರು ಮಾಡಿದ ಸೇವೆ ಹಾಗೂ ಕನ್ನಡ ರಾಜ್ಯೋತ್ಸವದ ಬಗ್ಗೆ ಹೇಳಿದರು. ಈ ಕಾರ್ಯಕ್ರಮಕ್ಕೆ ಮಾಜಿ ಕಾರ್ಪೊರೇಟರ್ಗಳು, ಸ್ಥಳೀಯ ಮುಖಂಡರು, ಹಲವಾರು ಗಣ್ಯರು, ಸಮಾಜದ ಬಂಧುಗಳು ಭಾಗವಹಿಸಿದರು. ಇದೇ ಸಂದರ್ಭದಲ್ಲಿ ಸಾವಿರಾರು ಜನರಿಗೆ ಅನ್ನದಾನ ಏರ್ಪಡಿಸಿದರು.
ಇವತ್ತು ಒಂದು ಬಹಳ ಒಂದು ವಿಶೇಷವಾದ ದಿನ, ಒಂದು ನಮ್ಮ ಕನ್ನಡ ರಾಜ್ಯೋತ್ಸವ ಮತ್ತು ಐನೂರ ಮೂವತ್ತೇಳನೇ ಕನಕದಾಸರ ಜಯಂತಿ ಇವತ್ತು ನಾವು ಆಚರಿಸ್ತಾ ಇದ್ದೀವಿ. ವಿಶೇಷವಾಗಿ ನಮ್ಮ ರಾಜೇಶ್ ಸರ್ ಅವರು, ನಮ್ಮ ಮಂಜುನಾಥ ಅಣ್ಣ ಅವರು, ಮತ್ತು ನಮ್ಮ ನಾಗರಾಜ್ ಸರ್ ಅವರು, ಕೃಷ್ಣಪ್ಪ ಸರ್ ಅವರು, ಸಂಜಯ್ ಅಣ್ಣ ಅವರು, ಸೋಮಶೇಖರ್ ಅಣ್ಣ ಅವರು, ನಮ್ಮ ಲಿಂಗರಾಜ ಅಣ್ಣವರು, ನಮ್ಮ ನಾಗವೇಣಿ ಅಕ್ಕ ಅವರು, ಮತ್ತು ಎಲ್ಲ ನಮ್ಮ ಹಿರಿಯರು ಎಲ್ಲರೂ, ನಮ್ಮ ಟಿ ಪಿ ಅಧ್ಯಕ್ಷರು ಅಕ್ಕ ಅವರು ಬಂದಿದ್ದಾರೆ.